ಹೊಂಟಿದೇವ್ರಿ ಗುಡಿಗ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ನಮ್ಮ ಮಾವಾರ ನೋಡ್ರಿ ಫ್ರೆಂಡ್ಸ್, ಈ ಸಂಕ್ರಮಣದ ನಮ್ದು ಈ ಥರ ಚಾರ್ಜ್ ಇರುತ್ತೆ ನೋಡ್ರಿ. ಕಂಬಳಿ ಈ ಥರದ್ದೆಲ್ಲ ಅರ್ಬಿ ಹಾಕೊಂಡು ರುದ್ರಾಕ್ಷಿ ಅದನ್ನೆಲ್ಲ ಹಾಕ್ಕೊಂಡು ಗುಡಿಗೆ ಹೋಗೋದು ನೋಡ್ರಿ. ನಡ್ದಿರಿ ನೀವು ಗುಡಿಗ? ಗುಡಿಗೆ ನಡ್ದಿರಿ? ಹಾಂ, ನಡ್ಕೋತ ಅಲ್ರಿ?
ಇಲ್ಲ, ರಿಕ್ಷಾದವ್ರಿಗೆ ಹೇಳಿದ ಬರಲ್ಗೇನೆ ಬಾ.
ಹಾಂ ಹಾಂ, ತಯಾರಾಗ್ಯಾರಲ್ಲ ಆಮ್ಯಾಗ?
ಯಾರು ಹೋಗಲ್ಲ, ನಾವು ಒಬ್ಬ ಹೊಂಟೀವಿ.
ಹಾಂ ಹಾಂ, ನಡ್ರಿ ಮತ್ತೆ ನಾ ಭೀ ಬರ್ತಾವ ನಡ್ರಿ. ನಡ್ರಿ ನಮ್ಮ ಪಾರಮತಿ ನಾವು ಫೋಟೋ ಶೂಟಿಂಗ್ ನಡ್ದದ ಇಲ್ಲಿ. ಯಾಕೋ ಬಡವ್ರ ಮ್ಯಾಗ ಯಾಕಪ್ಪ ನಿಂತ ಕಣ್ಣ? ಆಮಲು ಫೋಟೋ ಶೂಟಿಂಗ್ ಮಸ್ತ್ ನಡದ್ರಿ ಇಲ್ಲಿ. ಈ ಕಡೆ ಇಟ್ಟು ನೋಡ್ರಿ ಹಂಗೆ ಇಬ್ರು ಮಂದಿ. ಹಾ, ಅರೆ ಪಿಲ್ಲೆ ದಮ್ಮ ಒಂದ್ ಪೇಟ ನಡ್ದದಮ್ರಿ ಅವ. ಇರ್ಲಿ ಅಂದ್ರೆ ಕೇಳಲಾಗ ನಾವು ದಗ ಸುಗತ್ತದ ಒಂದ್ ತಲೆಗೆ. बघ पिल्लू, आज घालायचं असते.
अरे.
ಬಿಜಾರಿ ಎಟ್ ಫಾಸ್ಟ್ ಸುತ್ತ ನೋಡ್ರಿ ಮಲ್ಲು ಈಗ. ಹೆಂಗ್ ನಿಂತ ನೋಡವ. ಇವನೀಗ ನಡ್ಕೋತ ಹೋಗೋ ನಡ್ರಿ ಒಳಗಸಿ. ಹಾ ಹಾ. ಹಾ, ಒಯ್ದಲ್ಲ ನೋಡ್ರಿ, ಪೇಟ ಸುತ್ತದ್ ನಡ್ದದ.
ಬಿಡು ಬಿಲೆ.
ए पप्पाकडनं 100 रुपये घेऊन ये जा. मॅसेज आले, जा पळ पळ. मॅसेज आले मग पाय ನಡ್ಕೋತ ಹೋಗೋದ ಅಂದ್ರೆ ನಾ ಹಂಗೆ ಬಂದ. पळ पळ पळ. ಬಿಚ್ಚಬೇಡ ಅಪ್ಪು ಈಗ.
तूच आहे कुठल्या कुठल्या रे कुठल्या?
ಕೋಟ್ಲ್ಯಾ. ನಮ್ಮ ನಾದ್ನಿನ ಮಸ್ತ್ ರೆಡಿ ಆಗ್ಯಾರ ನೋಡ್ರಿ, ಗಿಚ್ಚಾಗಿ ರೆಡಿ ಆಗ್ಯಾರ. ಚಂದ ಕಾಣಿಸತ್ತ ಸೀರೆ. ಹಾ ಹಾ, ಮಸ್ತ್ ಅದ.
ಸುಮೋ.
ಚಂದ ಕಾಣಿಸತ್ತದ. ಹಾ.
ಏ ದಮ್ಮೋ, ಉಬರ ಫೋಟೋ ಕಾಡ್ತೆ. ಅಪ್ಪಿ ನಿಂದ್ರು, ಮಲು ನಿಂದ್ರಪ್ಪಿ. ಹಾ, ಅರ್ಗದಲ್ಲ ಅವತ್ತು ಹೋತಿ ನಾ ಪಿಲು. ಅಲ್ಲಿ ಜರ ಗುಡ್ಯಾಗ ಆಗೋಪನ್ ಮಾಡ್ದಲ್ಲ ಮಲ್ಲು, ಅವನಿಗೆ ಹೋಗಲ್ಲ, ಕೋಣ್ಯಾಗ ಕೊಂಡಸ್ಬಿಡು. ಹಾ ಅಪ್ಪಿ, ಇಲ್ಲಿ ನೋಡು ಪಟತ. ಈಗ ರಿಕ್ಷಾ ಇಡಕ ಬಾಳೇಸಿಗೆ ಬಂದಿ ನೋಡ್ರಿ ಫ್ರೆಂಡ್ಸ. ಈಗಿನ ಎರಡು ನಂದಿ ಕೋಲಿ ಇದ್ದವು ರೀ, ಆರನೇದು ಏಳನೇದು ಅವು ಹೋದವು ರೀ ಫ್ರೆಂಡ್ಸ. ಇವತ್ತು ಬಾಸಿಂಗ್ ಅದೆಲ್ಲ ಕಟ್ತಾರ ನೋಡ್ರಿ ನಂದಿ ಕೋಲಿಗೆ. ಹಾ ಭಯ್ಯ, ಬಾಜಿ ಇವೆಲ್ಲ ಭಯ್ಯ ನೋಡ್ರಿ. ಸೊ ಈ ಥರ ಎಲ್ಲ ನಂದಿ ಕೋಲ್ ಮಾಡ್ತಿರ್ತಾರೆ ನೋಡ್ರಿ ಸಣ್ಣ ಮಕ್ಳಿಗೆ. ಇದೇ ಥರದ ಏಳು ನಂದಿ ಕೋಲ ದೊಡ್ಡ ಇರ್ತಾವ್ರಿ, ಅದೇ ಥರದ ಸಣ್ಣದು ಈ ಥರ ಕಾಫಿ ನೋಡ್ರಿ ಎಲ್ಲ. ಪಣಿಕಾಟಿ ಅಂತೇಳಿ ಫ್ರೆಂಡ್ಸ. ಇದು ಮುಂದೆ ಏನಿರುತ್ತೆ ನೋಡ್ರಿ, ಅದ್ರದ್ದನೇ ಡಿಸೈನ ನಂದಿ ಕೋಲ ಎಲ್ಲ ಮಾಡ್ತಾರೆ ನೋಡ್ರಿ ಸಣ್ಣ ಮಕ್ಕಳಿಗೆಲ್ಲ ಆಟ ಆಡೋದಿಕ್ಕ ಮಾಡೋದಿಕ್ಕ. ಇಲ್ಲಿ ರಿಕ್ಷಾ ಹಿಡ್ಯಕತ್ತಾರ ನಮ್ಮ ಅತ್ತೆಯವ್ರ ಮುಂದೆ ಹೋಗಿ. ಎಕಡೆ ಹೋದ್ರೇವ ಇವರು? ಒಬ್ರು ಕಾಣವಲ್ಲಾಗ್ಯಾರ ನೋಡ್ರಿ. ನಾವು ವಿಡಿಯೋ ಮಾಡ್ಕೊ ತಿಂದು ಉಳೇದಾಗುತ್ತ. ಸೊ ನೋಡ್ಬೇಕು ನಮ್ಮ ಅತ್ತೆಯವ್ರು ಎಕಡೆ ಕುಂತ್ರ ಅಂತೇಳಿ. ಇನ್ನ ಇಲ್ಲಿ ಅದಾರ ನೋಡ್ರಿ. ಹಿಡ್ದ್ರಿ, ಏಟಾತ್ರಿ? ಹಾ, ನಡ್ರಿ, ಬರ್ರಿ ಫ್ರೆಂಡ್ಸ. ಆ ಕಡೆ ಬರ್ಲ್ರಿ, ಆ ಕಡೆ ಹೋಗೋಣ ಬರ್ರಿ. ಸಿದ್ದೇಶ್ವರಕ್ಕೆ ಹೋಗಕ್ಕೆ ರಿಕ್ಷಾಲೆ ಬಂದಿ ನೋಡ್ರಿ. ಈಗ ನಡ್ಕೋತ ಹೋಗೋದು ಫ್ರೆಂಡ್ಸ. ಇನ್ನ ನೋಡ್ರಿ, ಇನ್ನ ಅಷ್ಟು ಗರ್ದಿ ಇಲ್ಲ. ಇನ್ನೊಂದು ತಾಸ್ನೇ ನೋಡ್ರಿ, ರೋಡ್ನ್ಯಾಗ ಜಾಗ ಸಾಲಂಗಿಲ್ರಿ ಹೋಗಕ. ಮಂದಿ ಇರ್ತಾರ, ಜಾಗ ಇರಂಗಿಲ್ಲ. ನಡ್ರಿ. ಆ?
शिवाजी महाराज.
ನಡಿ. ಇವನ್ನಂತ್ರ ಶಿವಾಜಿ ಮಹಾರಾಜ್ ಅಂದ್ರ ಹುಚ್ಚ ಹುಚ್ಚ ಅಭಿಮಾನಿ ರೀ ನಮ್ಮ ಪಿಲ್ಯ.
रे पोपट झाला पिल्ल्याचा.
ನೋಡ್ರಿ ನೋಡ್ರಿ, ನಮ್ಮ ನಾದ್ನ ಹೆಂಗ್ ಮಿಂಚಾಕತ್ತಾರ, ಮಿಂಚಿಂಗ್ ಮಿಂಚಿಂಗ್. ಫುಲ್ ಶೈನ್ ಹೊಡಿತಾವ್ರಿ ಸೀರೆಗಳು ಬಿಸ್ಲಿಗೆ. ಅದೇ ಅದೇ ಸಿದ್ದರಾಮೇಶ್ವರ ಮದ್ವಿ ನೋಡ್ರಿ. ನಮ್ಮ ಮಂದಿ ಮಕ್ಳದ್ ಮದ್ವಿ ಇದ್ದಾಗ ಹೆಂಗ್ ಹೋಗ್ತೀವಿ, ಹೆಂಗ್ ದೇವ್ರಿನ ಮದ್ವಿ ಮಾಡಕ್ ಬಂದೀವಿ ನೋಡ್ರಿ ಇಲ್ಲಿ. ಹಾ ಹಾ, ಗಡ್ಡ, ಹಾ, ಚಾಲು ಆಗೈತ್ಲ ಗಡ್ಡ.
गड्डा. आज गड्ड्याला जायचं बघ मम्मी, आज गड्ड्याला जायचं.
ನಾವು ಲಗುಟ್ ಬಂದೀವ್ರಿ, ಹಂಗ ಗರ್ದಿ ಕಾಣಿಸಲಾಗೈತಿ. ಇನ್ನೊಂದ್ ತಾಸಿಲ್ಲ ನೋಡ್ರಿ.
मम्मी, आज गड्डा आहे मम्मी, आज गड्ड्यामध्ये फ्रीची आईस्क्रीम.
ಹಾ. हा, हे तुमची मामाचं दुकान आहे का गड्ड्यामध्ये फ्री द्यायला?
आणि मम्मी, अगं मला ते हे खायचं.
हा. हा.
ते असं चक्री.
ನಡಿ ಪಿಲ್ಯ, ಮುಂದ್ ಮುಂದ್ ನಡಿ, ಕಾಲ್ ಕಾಲ ಸಿಕ್ಕೋಬೇಡ. ಒಂದ್ರ ಸೀರೆ ಉಟ್ಕೊಂಡು ಅಡ್ಡಾಡ್ದಾಗಲ್ಲ. ವಾಂದ್ರವಾ.
<laughs> ಯಾವಾಗ ಕಳಿಲ್ಲ ನಂಗೆ ಆತದ ಮನೆಗೆ ಹೋಗೋಣ. ಹಾ, ಹಿಂಗ್ರಿ ಆಕಿ ಹೆಚ್ಚು ಅಡ್ಯಾಡ್ತಾಳ ರಾಟೆದ್ರಿ ಆಕಿಗೆ. ಇವು ಮನ್ಯಾಗ ಕೂತಿದ್ದಿರ್ತಾವ ನಾವು, ಎಲ್ಲಿಗಾರ ಹೋಗೋದತ್ನ್ಯಾಗ ಬ್ಯಾಸ್ ರೆಡಿ. ಬರ್ರಿ, ದೇವಸ್ಥಾನಕ್ಕೆ ಹೋಗಿ ಸಿಗ್ತೀವಿ. ಇಲ್ಲೇ ನೋಡ್ರಿ ಫ್ರೆಂಡ್ಸ್, ಮದ್ವೆ ಆಗೋದು ಸಿದ್ದರಾಮೇಶ್ವರ ಅವ್ರದ್ದು ಹಂದಿಕೋಲೆ. ಏ ಏ ಏ ಎಲ್ಲ ಅರೇಂಜ್ ಮಾಡ್ಯಾರ ನೋಡ್ರಿ. ಮದ್ವಿ ಮಂಟಪ ನೋಡ್ರಿ ಫ್ರೆಂಡ್ಸ. ನಂದಿಕೋಲ್ ಬರ್ತಾವಲ್ರಿ, ಇಲ್ಲೇ ನಿಂದಿರ್ತಾವ ನೋಡ್ರಿ ಏಳು. ನಡ್ರಿ, ಎಲ್ಲ ಮಂದಿ ಬಂದ್ ಬಂದು ಇಲ್ಲಿ ಕುಂದಿರ್ತಾರ ಇಲ್ಲೆಲ್ಲ. ಫುಲ್ ಗರ್ದಿ ಆಗತ್ರಿ ನೋಡ್ರಿ. ಈಗ ಬರಕ್ ಶುರು ಆಗ್ಯಾರ ಎಲ್ಲಾರು ಮಂದಿ. ಇಲ್ಲಿ ಬಂದ್ ಬಂದ್ ಕುಂದಿರ್ತಾರ ನೋಡ್ರಿ ಎಲ್ಲಾರು ಸಿದ್ದರಾಮೇಶ್ವರ ಅವ್ರ ಮದ್ವಿ ನೋಡಕ. ಗುಡಿ ಒಳಗ್ ಬಂದಿ ನೋಡ್ರಿ ಫ್ರೆಂಡ್ಸ. ಇನ್ ಮ್ಯಾಗ ಚಾಲು ಆಗತ್ರಿ ಎಲ್ಲ ಗರ್ದಿ. ಎಷ್ಟ್ ಕೇಳಿಸುತ್ತ ಗೊತ್ತಿಲ್ಲ ನಾ ಮಾತಾಡೋದ. ನೋಡ್ರಿ, ಫುಲ್ ಗರ್ದಿ ಆಗತ್ರಿ. ಇನ್ನೊಂದ್ ಸ್ವಲ್ಪ ಹೊತ್ತು ಬಿಡೋಣ. ನೀರಿನ ವ್ಯವಸ್ಥೆನೂ ಐತ್ ನೋಡ್ರಿ ಇಲ್ಲಿ. ಬರ್ರಿ, ನಾವು ಕೂಡ ಇಲ್ಲಿ ಹಾಸಕತ್ತೀವಿ, ಇಲ್ಲೇ ಕುಂತ್ರ ಆಯ್ತಂತೇಳಿ. ದಮ್ರಿ ಬರ್ತಲ್ಲ ನಾನು ಮತ್ತ ಇಲ್ಲ ಬಂದ ಇಲ್ಲಿ ನೋಡ್ರಿ ಫ್ರೆಂಡ್ಸ, ಇವ್ರು ನಮ್ಮ ಮನೆಯವರು ಸೋದರತ್ತೆಯರು ಫ್ರೆಂಡ್ಸ. ಈಗ ಪ್ರಸಾದಕ್ಕೆ ಇಷ್ಟೆಲ್ಲ ತೊಗೊಂಡ್ ಬಂದಿರ್ತಾರೆ ನೋಡ್ರಿ. ಬೆಳಗನ ಅಡ್ಗೆ ಮಾಡ್ತಾರ್ರಿ. ಅಡ್ಗೆ ಮಾಡಿ ಈಗ ಪ್ರಸಾದಕ್ಕೆ ನೋಡ್ರಿ, ನಂದಿ ಕೋಲು ಕೂಡ ಮಂದಿ ಬರ್ತಾರಲ್ಲ, ಅವರಿಗೆ ಉಣ್ಸೋದಿಕ್ಕೆ ಇಷ್ಟೆಲ್ಲ ತೊಗೊಂಡು ಬಂದಿರ್ತಾರೆ ನೋಡ್ರಿ. ನಮ್ಮ ತಮ್ಮ ಅದಾನ ಇಲ್ಲೇ ಶರಣು, ಅಣ್ಣ ತಮ್ಮ ಏನಾಕನ್ರಿ. ಇಲ್ಲೊಬ್ಬ ಅಕ್ಕ ಅದಾಳ, ಇಲ್ಲೊಬ್ಬ ಮೈದ್ನ ಅದಾನ, ಅಲ್ಲೊಬ್ಬ ನಾದ್ನಿ ಅದಾಳ, ಕಾಕ ಅದಾರ. ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸ. ಪ್ರಸಾದ ಎಲ್ಲ ರುಚಿ ಇರ್ತೈತಿ. ಎಲ್ಲೇ ಹೋಗ್ರಿ ನೀವು ದೇವಸ್ಥಾನದ ಪ್ರಸಾದ ಅಂತಂದ್ರೆ ಅದೊಂದು ರುಚಿನೇ ಬೇರೆ ಇರ್ತೈತಿ. ಹಂಚರ್ಗೂ ಒಳ್ಳೇದಾಗ್ಲಿ, ಆ ಪ್ರಸಾದ ತೊಗೊಂಡವ್ರಿಗೂ ಒಳ್ಳೇದಾಗ್ಲಿ. ಏನ್ ತಮ್ಮ, ಏನಂತಿ? ಹಾ ಹಾ, ಮಗಳಿಗೆ ತರಬೇಡ್ದು ಯಾಪಿ. ಏನ್ ಬುಕ್ಕಿಂಗ್ ಮಾಡಿ? ಮಗಳಿಗೆ ಬುಕ್ಕಿಂಗ್ ಮಾಡಿದ್ಯಾನು ಮತ್ತೊಂದು? ಓಕೆ, ಮತ್ತೆ ಸಿಗೋಣ. ಮಂದಿ ಕಂಡಪಟ್ಟಿ ಮಂದಿ ಸೇರ್ಯಾರ ನೋಡ್ರಿ ಸದ್ಯಕ್ಕ. ಕೆರೆ ನೀರ ಅಲ್ಲೆಲ್ಲ ಕಾಣ್ಸಕತ್ತಾರ ನೋಡ್ರಿ ಅವರೆಲ್ಲ. ಸಿದ್ದರಾಮೇಶ್ವರದ್ದು ಅಕ್ಷತೆ ನೋಡೋದಿಕ್ ಬಂದಂತ ಜನ ನೋಡ್ರಿ. ಆ ಕಡೆ ಎಲ್ಲ ನೋಡ್ರಿ ಹೆಂಗ್ ಕಾಣಿಸ್ತಾರೆಲ್ಲ ನೋಡ್ರಿ. ಅಲ್ಲೆಲ್ಲ ಫುಲ್ ಸಿಕ್ಕಾಪಟ್ಟೆ ಮಂದ್ರಿ ಫ್ರೆಂಡ್ಸ. ಕಾಲ್ ಇಡಕ್ ಸಂದಿರಲ್ಲ ಅಷ್ಟು ಮಂದಿ ನೋಡ್ರಿ. ಹಂಗಿಂದಂಗೆ ಅಕ್ಷತೆ ಬೀಳೋಣ, ಅಕ್ಷತೆ ತಂದಿರ್ತಾರೆ ಮನೇಲಿಂತ. ಅಕ್ಷತೆ ಹಾಕಿ ಮನೆಗೆ ಹೋಗ್ತಾರ್ರಿ. ಕೆಲವು ಜನ ಎಲ್ಲ ಬುತ್ತಿ ಗಿತ್ತಿ ಎಲ್ಲ ಕಟ್ಕೊಂಬಂದು ಇಲ್ಲೇ ಊಟ ಮಾಡ್ತಾರ. ಅಲ್ಲಿ ನೋಡ್ರಿ, ಅಲ್ಲೆಲ್ಲ ಎಷ್ಟು ಮಂದಿ ಯಪ್ಪ. ಈಗಂತೂ ಅಷ್ಟು ಗರ್ದಿ ಇರ್ತೈತಿ ನೋಡ್ರಿ. ನೋಡ್ರಿ ಯಾವ ಥರ ಜನಸಂಖ್ಯೆ ಐತಂತೇಳಿ. ಸಿಕ್ಕಾಪಟ್ಟೆ ಜನಸಂಖ್ಯೆ ಇರ್ತದ್ರಿ.
ಅದು ಕಿಲ್ಲ ನೋಡ್ರಿ, ಇಲ್ಲೇನು ಕಾಣತ್ತದಲ್ಲ ಕಿಲ್ಲ. ಗುಡಿಯೊಳಗೂ ಅಷ್ಟು ಮಂದಿ ಬಂದಿರ್ತಾರೆ. ಈಗ ನಾವು ಲಗುಟ್ ಉಂಡು ಮನೆಗೆ ಹೋಗ್ತೀವಿ ಅಂದ್ರೆ ಇಲ್ರಿ ಫ್ರೆಂಡ್ಸ, ಯಾಕಂದ್ರೆ ಹೊರಗಡೆ ಅಷ್ಟು ಗದ್ಲಿ ಇರ್ತದ್ರಿ. ನಂದಿಕೋಲ್ ಮಂದಿ ಹಂಗೆ ಅಡಸಿಸ್ಲಿಂಗ್ ಮಾಡೋ ಮಂದಿನೇ ಇರ್ತಾರಲ್ಲ, ಹಂಗಾಗಿ ಗರ್ದಿ ಅಂದ್ರೆ ಗರ್ದಿ, ಆ ಪರಿ ಗರ್ದಿ ಇರ್ತದ್ರಿ. ಇಲ್ಲೆಲ್ಲ ಈಗ ಮನೆಯಿಂದ ಬುತ್ತಿ ಕಟ್ಕೊಂಬಂದು ಹಂಚೋರು ಹಂಚ್ತಾರ್ರಿ ನಂದಿಕೋಲ್ ಮಂದಿಗೆ. ಮತ್ತು ತಮ್ಮ ತಮ್ಮ ಫ್ಯಾಮಿಲಿ ಕರ್ಕೊಂಬಂದು ಊಟ ಮಾಡಿ ಹೋಗೋರು ಇರ್ತಾರ. ಈ ಕಡೆ ಎಲ್ಲ ನೋಡ್ರಿ, ನಾವು ಈಗ ಇಲ್ಲೇ ಕೂತೀವಿ ನೋಡ್ರಿ. ನಮ್ಮ ಅತ್ತೆ ಅಲ್ಲಿ ಕುಂತಾರ. ಬಿದ್ದಿಯೋ ಮುರ್ಕೊಂಡು ಆ ಬಾಂಬು ಮುರಿತಂದ್ರ ನೋಡಿ ನಿಮ್ಗೆ ಹೊಡಿತಾರ ಅವ್ರು ಬಂದು ಪೊಲೀಸ್ರ. ಎಳ್ಕೊಂಡು ಹೋಗಮ್ಮ, ಎಳ್ಕೊಂಡು ಹೋಗ ನಮ್ ತೋರಿ ಪೊಲೀಸರಿಗೆ. ಹಾ, ಇಲ್ಲಿ ಕೂತಾರ ನೋಡ್ರಿ. ಅಥರ್ವ ಬಂದಾನ, ಅಥರ್ವನು ಬಾರ ಬಂದಿ ಹಾಕೊಂಡ ನೋಡ್ರಿ. ಓ ಓ ಹಾ ಹಾ, ಏನ್ ಮಾತಾಡ್ತಾರ ಏನು ಕೆಲಸ ವಲ್ದು ಚಂದಾಗ. ನಂದನಿ ನಿಮ್ಗೆ ಕೆಲಸ ಆಗ್ತದೆಲ್ಲ ಕಮೆಂಟ್ ಮಾಡಿ ಹೇಳ್ರಿ. ಚಾಲು ನೋಡ್ರಿ ಇನ್ಮ್ಯಾಲಿಂತ ಊಟಕ್ಕೆ. ನೋಡ್ರಿ ಈ ಕಡೆ ಎಲ್ಲ ಈ ಥರ ಎಲ್ಲ ಕಟ್ಕೊಂಡು ಬಂದಿರ್ತಾರ. ಗಲಗಟ್ಟ ಸ್ಪೆಷಲ್ ರೀ ಇವತ್ತಿನ ದಿನದಲ್ಲಿ. ಇಲ್ಲಿ ಕಲ್ ಸೇರಿ ಮಂದಿ ಅದಾರ ನೋಡ್ರಿ ಇಲ್ಲಿ. ನಾವು ಬುತ್ತಿ ಕಟ್ಕೊಂಡ್ ಬಂದೀವ್ರಿ, ಊಟ ಮಾಡೋಣ ಅಂತ ಬರ್ರಿ. ಇಲ್ಲೊಂದು ಟೀಮ ಅಲ್ಲೊಂದು ಟೀಮ ಹಂಗೆಲ್ಲ ಅಲ್ಲ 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 ಅಲ್ಲಿ ಮಂದಿ ಕುಂದಿರ್ತಾರ ನೋಡ್ರಿ ಬಂದ್ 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 ಬಂದ್. ಇವತ್ತಿನ ದಿನದಲ್ಲಿ ಭಾಳ ಒಂದು ದೊಡ್ಡ ಜಾತ್ರೆನ ಅಂತಲೇ ಹೇಳ್ಬೋದು. ಎಲ್ಲೆಲ್ಲಿಂದ ಮಂದಿ ಬಂದಿರ್ತಾರೆ ಫ್ರೆಂಡ್ಸು. ತುಂಬ ಜನರು ಪ್ರಸಾದ ಎಲ್ಲ ಹಂಚ್ತಿರ್ತಾರೆ. ರೊಟ್ಟಿ, ಎಣ್ಗೆ, ಬದ್ನಿಕಾಯಿ, ದಪಾಟಿ, ಆಮೇಲೆ ಚಪಾತಿ, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಮೊಸರು, ಮೊಸರು ಕಲಸಿದ ಅನ್ನ, ಎಲ್ಲ ರೀತಿಯಿಂದನೂ ಕೂಡ ಬುತ್ತಿ ಕಟ್ಕೊಂಡು ಬಂದಿರ್ತಾರೆ. ಇವತ್ತಿನ ದಿನದಲ್ಲಿ ಭಾಳ ಜನ ಹಂಚ್ತಿರ್ತಾರೆ. ನಾನು ಹಾಗೆ ಹೋಗ್ಬೇಕು ಹೋಗ್ಬಾರ್ದು ಅನ್ನೋ ಕನ್ಫ್ಯೂಸ್ನಾಗೆ ಇದ್ವಿ. ಆಮೇಲೆ ಹೋದ್ರಾಯ್ತು ಅಂತೇಳಿ ಒಮ್ಮೆ ಅಚಾನಕ್ಕಾಗಿ ರೆಡಿ ಆದ್ವಿ. ಸೊ ಚಪಾತಿ ಮಾಡಿದೆ, ಅದ್ರ ಕೂಡ ಅಗಸಿ ಚಟ್ನಿ.
ಚಪಾತಿ, ಅಗಸಿ ಚಟ್ನಿ ಮತ್ತು ರೊಟ್ಟಿ ಇದ್ವಲ್ಲ, ರೊಟ್ಟಿ ಒಂಚೂರು ರೊಟ್ಟಿ ಮುರಿದಿದ್ವು ರೀ ಒಯ್ಯೋದ್ರಾಗನೇ. ಶೇಂಗಾ ಹೋಳ್ಗೆ ಮತ್ತು ಮೊಸರು, ಬದ್ನಿಕಾಯಿ ಪಲ್ಯ, ಅನ್ನ ಮಾಡೀನಿ ರೀ. ಅನ್ನದ ಬೊಗಣಿ ಹಂಗೆ ತೊಗೊಂಡು ಬಂದೀನಿ ರೀ. ಅದಿನ್ನ ಬಿಸಿ ಐತಿ, ಬೇರೆದ್ರೊಳಗೆ ಹಾಕ್ಕೋಬೇಕನ್ನತನ ಲೇಟ್ ಆಗುತ್ತೆ ರೀ. ಯಾಕಂದ್ರೆ ಫುಲ್ ಗರ್ದಿ ಆಗಿಬಿಡ್ತೈತಿ. ನಂದಿಕೋಲ್ ಹೋದಿಂದನೇ ನಾವು ರೆಡಿಯಾಗಿ ಹೋಗ್ಬಿಟ್ರೆ ನಮಗೂ ಈ ಥರ ಕುಂದ್ರಕ್ಕೆ ಜಾಗ ಸಿಗ್ತೈತಿ. ತೋರ್ಸಾತಿ ನೋಡ್ರಿ, ಬೊಗಣಿನೇ ತೊಗೊಂಡು ಬಂದೀನಿ ರೀ ಅಂತೇಳಿ. ಇನ್ನೂ ಬಿಸಿ ಇತ್ತು ಬೊಗಣಿ, ಸ್ವಲ್ಪ ಬೆಚ್ಚಗಿತ್ತು. ಇಷ್ಟು ಲೇಟಾಗಿ ಊಟ ಮಾಡಕತ್ತೀವಿ ಅಂದ್ರೂ ಅಕ್ಷತ ಬಿದ್ದ ತಕ್ಷಣ ಊಟ ಚಾಲು ಆಗಿಬಿಡ್ತೈತೆ ರೀ. ಸಿದ್ದರಾಮೇಶ್ವರ ಅವರ ಅಕ್ಕಿ ಕಾಳು ಅಕ್ಷತೆ ಬಿದ್ದ ತಕ್ಷಣವೇ ಇಲ್ಲೇ ಕೂತು ನಾವು ಇಲ್ಲಿದೆ ಒಂದು ದೇವ್ರನ್ನ ಭಕ್ತಿಯಿಂದ ನೆನೆಸ್ಕೊಂಡು ಅಕ್ಷತೆ ಹಾಕಿ ಊಟನ ಶುರು ಮಾಡಿದ್ವಿ ನೋಡ್ರಿ. ಇವಾಗ ದೇವ್ರದ್ದು ಆಗಲಿ ಮನುಷ್ಯರದೇ ಅಲ್ಲಿ ಮದುವೆ ಅಂತಂದ್ರೆ ಅಕ್ಷತೆ ಹಾಕಿದ ಮ್ಯಾಗನೇ ಊಟಕ್ಕೆ ಹೆಂಗೆ ಎಲ್ಲರೂ ಹೋಗ್ತಾರಲ್ಲ ಅದೇ ಥರ. ಸೊ ನಾವು ಕಟ್ಕೊಂಡು ಹೋಗಿದ್ದು, ಇವಾಗ ಊಟ ಮಾಡ್ತಾಯಿದ್ವಿ ರೀ. ನಮ್ಮ ನಾದ್ನಿನೂ ಕೂಡ ಒಗ್ಗರಣೆನ ಮಾಡ್ಕೊಂಡು ಬಂದಿದ್ದರು. ಅವರು ಒಲ್ಲೆ ಅಂತ ಇದು ಮಾಡಕತ್ತಿದ್ರು. ನಡ್ರಿ ಹೊಸ್ರು ಹೋಗೋಣ, ನಾ ಎಷ್ಟು ಮಾಡ್ಕೋತೀನಿ, ನಿಮ್ಗಾದ್ರೆ ತೊಗೊಂಬರ್ರಿ, ಇರ್ಲಿಕ್ಕೆ ಪ್ರಸಾದ ಇರುತ್ತೆ ನಡ್ರಿ ಅಂತೇಳಿ ಹೊಸ್ರು ಕೂಡ ರೆಡಿಯಾಗಿ ಗುಡಿಗಂತೂ ಬಂದೀವಿ ರೀ. ಹಂಗೆ ನಮ್ಮ ನೆಗೆಣ್ಣಿ ಮಗಳು ಶ್ರಾವಣಿ ಮತ್ತು ಅಥರ್ವ ಅವನು ಕೂಡ ನಮ್ಮ ಹತ್ರ ಬಂದು ಜಾಯ್ನ್ ಆದರೆ. ಹೊಸ್ರು ಕುಂತ್ವಿ, ಮಸ್ತ್ ಮಜಾ ಅನ್ಸಕತ್ತಿತ್ತು. ನಿಮ್ಗೆ ಹೆಂಗೆ ಅನ್ಸಿತ್ತು ಕಮೆಂಟ್ ಮಾಡ್ಯಾಡ್ರಿ. ಇಲ್ಲಿ ಮತ್ತೊಂದು ಪೇಟ ಸುತ್ತೋದು ನಡ್ದದ ನೋಡ್ರಿ ಸದ್ಯಕ್ಕೆ ಈಗ. ಅಲ್ಲಿ ನೋಡ್ರಿ, ಅವ ಪೇಟ ಸುತ್ತಾರ ಗೋಣ ಒಳಗಾಡ್ಸ್ತಾನ. ಏ ಅಪ್ಪ, ಎಂತ ಚಂದ ಸುತ್ತೇನವ ಈಗ. ಇಬ್ರು ಫೋಟೋ ತಗೊಳಕತ್ರಿ, ಬೀಚ್ ಬೇಡ. ಅಯ್ಯೋ ಕಾರೇ ಚಾಂದ್ ಹೊತ್ತಿಗೆ. ನಮ್ದು ಹಬ್ಬಗಳು ಮಂದಿ ಇದು ದೊಡ್ಡ ಸಡಗರ ನೋಡ್ರಿ. ಆ ಥರ ನಿಂಗೆ ಪ್ರಾಕ್ಟೀಸ್ ಮಾಡತ್ತನ್ರಿ ಬರ್ತಾ ಬರ್ತಾ. ನಿಮ್ ಕಾಕ ಮನ್ ಪೇಟ ಸುತ್ತ ಹೋತಾರ ಬಾಯಿ, ಎಟ್ ಸರ್ಕಸ್ ಮಾಡೋತಿರಿ ಮನ್ಯಾಗ. आमची पप्पाच्या पण काढले. त्यांचं त्यांचं बांधायचं ते करायचं ना. आमच्या पप्पाचं काय संबंध नाही काढायचं. ಅವನು ನಿಮ್ಮ ತಮ್ಮ ಪಿಲ್ಯ ಸುತ್ತಕತ್ತಾರ, ಸುತ್ತಬೇಕಿಲ್ಲ. ಎಟ್ ಗಾಜ್ ಗುಜ್ ಮಾಡ್ತೀರಿ ಕೂಸಿಗತ್ ನಾನು ಅಂತಿದ್ದ. ನಿಮ್ಮ ಪಪ್ಪ ನಂಗೆ ರುಂಬಾಲ್ ಸುತ್ತೊಂದು ಕುಂದಿರ್ತಾರಲ್ಲ, ಹಂಗೆ ಮಾಡಿ ಇದು ಅತ್. ನನ್ನ ನಮ್ಮ ಅಪ್ಪ ಚೇಷ್ಟ, ನಮ್ಮ ಅಪ್ಪ ರೇಷ್ಮೆ ಪಟಕ ಸುತ್ಕೋತಾನ ಅತ್ನ. ಹಾ, ಚಾನ್ ಚಾನ್ ಆಯ್ತು. ಅಯ್ಯಯ್ಯೋ, ಗೋಣ ಇದು ಮಾಡ್ತಾನವ. ಆಯ್ತು ಬಿಡಪ್ಪ, ಇಟ್ಟೆ ಗುಂಡಾಳ್ಸಿ ಬಿಡು ಸಾಕು. ಅಯ್ಯಯ್ಯೋ ಗೋಣ.
ಅಯ್ಯಪ್ಪ, ಇದೊಂದು ಭಾಳ ಕಾಮಿಡಿ ಐತಿ ಬಿಡ್ರಿ, ರುಮಾಲ್ ಸುತ್ತದೊಂದು. ಯೋಗಿನ ಕಟ್ಟಿ ಬೆಲ್ಲಕ್ಕೆ ನೋಡ್ರಿ ಫ್ರೆಂಡ್ಸ್, ಆ ಬೆಲ್ಲದ ಪೇಟೆಗಳು, ಗಜ್ರಿ, ಎಲ್ಲ ರೀತಿಯಿಂದನ ಹಣ್ಣುಗಳು ನೋಡ್ರಿ. ರೈತರು ಬೆಳೆದಿರ್ತಾರಲ್ಲ, ಅವನ್ನೆಲ್ಲಾನು ಕೂಡ ತಂದು ಹಾಕಿರ್ತಾರ್ರಿ ಆ ಕಡೆಗೆಲ್ಲ. ಈಗ ಸಂಕ್ರಾಂತಿ ಒಳಗೆ ಗರ್ದಿ ಇರ್ತದ ನೋಡ್ರಿ. ನಾವು ಪೂಜಾರಿ ಮಂದಿ ಒಳಗಡೆ ಹೋದ್ರೆ ಅಷ್ಟು ಗೊತ್ತಿರಲ್ಲಲ್ರಿ, ನಮ್ಮನ್ ಬಿಡ್ರಿ ನಿಮ್ಮನ್ ಬಿಡ್ರಿ ಅಂತಿರ್ತಾರ. ಎಲ್ಲಾರ ಅಲ್ಲಿ ದೇವ್ರ ಸನ್ನಿಧಾನಕ್ಕೆ ಬಂದಿದ್ದೀವಿ, ದೇವರನ್ನೇ ಅಂತೇಳಿ ನಮಸ್ಕಾರ ಮಾಡಿ ಹೊರಟಿವಿ ನೋಡ್ರಿ ನಾವು ಕೂಡ. ಸೊ ಇವಾಗ ಮನೆಗೆ ಹೋಗೋದ್ರಿ. ಚಲ ತಮ್ ಅತ್ತೆ ಇವ್ದೇ ರೀ ನೆನಪಾದ ಅದೊಂದು ಚಲೋ ಐತ್ರಿ. ಬರೇ ಒಬ್ರಿಗೊಬ್ರು ಬರೇ ಒಬ್ರನ್ನ ಕಳ್ಕೊಂಡಾರನ್ನ ಒಬ್ರು ಹುಡ್ಕಾಡಕ್ ಹೋಗೋದು, ಅವ್ರನ್ನ ಮತ್ತೆ ಹುಡ್ಕಾಡಕ್ ಇನ್ನೊಬ್ರು ಹೋಗೋದು, ಇದೇ ಆಗೈತ್ರಿ ಈಗ ಇಟ್ಟತನ. ಹೊರಗೆ ಬಂದೀವ್ರಿ ಸದ್ಯಕ್ಕ. ಇಲ್ಲಿ ನೋಡ್ರಿ, ಇದೇ ವರ್ಷ ಮಾಡ್ಯಾರ ನೋಡ್ರಿ ಈ ಥರ ಫ್ರೆಂಡ್ಸ. ಶ್ರೀಶೈಲ್ ಮಲ್ಲಯ್ಯ ಸಿದ್ದರಾಮಂದ ಕತಿ ನೋಡ್ರಿ ಇದು. ಚಂದ ಮಾಡ್ಯಾರ ಫ್ರೆಂಡ್ಸ್ ಮೂರ್ತಿನ.
हा हा थांबा. हा हा फुल इथं बघा, बघा इथं आत्या.
ಅಲ್ಲಿ ಬೋಟ್ ನಡ್ಸತ್ತಾರ ನೋಡ್ರಿ, ಅವ್ರು ಸನಿ ಬಂದಂಗೆಲ್ಲ ಅಲೆ ಜಾಸ್ತಿ ಆತಾವ ನೋಡ್ರಿ. ಈ ಥರ ಆಗ್ಯದ ನೋಡ್ರಿ ಫ್ರೆಂಡ್ಸ್.
मी एका दिवसात ते पेंट करू शकते.
ಅಲ್ಲಿ ನೋಡ್ರಿ ನಮ್ಮ ಪಿಲ್ಲೇನ ಅಥರ್ವ ಹ್ಯಾಂಗೆ ಕರ್ಕೊಂಡು ಹೊಂಟಾನ ಹೆಗಲ್ ಮ್ಯಾಗ. ನಾವು ಇದ್ದ ಸಣ್ಣವ್ರಿದ್ದಾಗಿಂದ ಆಟ ನೆನಪು ಬರತೈತಿ ನೋಡ್ರಿ ಇದು ನೋಡಿದ್ರೆ. ಸರಿ ನೋಡಿ.
ಫ್ರೆಂಡ್ಸ ನೋಡ್ರಿ, ಜಾತ್ರೆ ಅಂತೂ ಮುಗೀತ್ರಿ ಫ್ರೆಂಡ್ಸ್. ಮನೆಗೆ ಹೋಗೋಣ ಬರ್ರಿ ಈಗ.
ಸರಿ.
ವಿಡಿಯೋ ಚಾಲು ಕೆಲೋಕ ನಾಚಕತ್ತ ನೋಡ್ರಿ.
सिद्धेश्वर म्हणत आहे मम्मा, तिथंच आहे, तिथंच आहे गार्डन आहे.
ನಮ್ಮ ಮಗ ನೋಡ್ರಿ ನಮ್ಕೆನ ಎತ್ತರಾಗ್ಯಾನ ಬಾಹುಬಲಿ.
नाही.
ಅವ್ರಿಬ್ರು ಹೆಣ್ಣು ಮಕ್ಳು ಮುಂದ್ ಸಾವಕಾಸ ಹೊಂಟ್ರ. ಏನೇ ಹೇಳ್ರಿ, ಹೆಣ್ಮಕ್ಳ ಭಾಳ ಬೇಸ್ ನೋಡ್ರಿ, ಡಿಸೆಂಟ್ ಆಗಿರ್ತಾವ. ನೋಡ್ರಿ ಇವು
सगळं भिजलं, झालं काय नाही, झालं काय नाही.
ಇದು ಹುಡುಗರ್ನ ಸಂಭಾಳಿಸ್ಕೊಂಡು ಜಾತ್ರೆಗೆ ಹೋಗಿ ಬರ್ಬೇಕಂದ್ರಿ ನಮ್ದ ಸುಗ್ಗಿ ಸಾಂಬಾರ್ ಆಗ್ಬಿಡತ್ ನೋಡ್ರಿ.
कुठे आहे गार्डन? कुठे आहे?
ಹಾ, ಕರೇನೆ.
कुठे दाखव चल काय
ಅಂದ್ರ ಹೆಣ್ಣು ಹುಡುಗರ್ ಕರ್ಕೊಂಡ್ ಬರ್ಬೋದು, ಇಂಥವ್ಕರಂತೂ ಕರ್ಕೊಂಡ್ ಬರೋದಾಗಂಗಿಲ್ಲ ನೋಡ್ರಿ ಫ್ರೆಂಡ್ಸ್.
कुठे काय समोर
ಅವ್ರ ಮನ್ಯಾಗ ಬಿಟ್ಟು ಕೊಂಡಿ ಹಾಕಿ ಬರ್ಬೇಕು ಇನ್ನೊಮ್ಮಿಗೆ. ಗಟ್ಟಿ ಮೇ ಬರತ್ನೆ ಅವ್ರ ಮನ್ಯಾಗ ಬಿಟ್ಟು ಬರಮ್.
काय गेट मध्ये गार्डन आहे?
ಅವ್ರು ಕರ್ಕೊಂಬಂದ್ರ ನಮ್ದ ಗಡ್ಡಿ ಮಾಡ್ತಾರ.
गेट आहे गार्डनचा.
ಓ ವಾವ್ ವಾವ್, ಪೈಸೆ ಭರ್ಪೂರ್ ಐಕಿ ರೇ. ಏ ಚಲ್ रे, ಗಡ್ಡಿ ಹೋಗಿ घेऊन चल मला. एवढं पैसे आहे की हाताला?
10 रुपयाला आहे.
ओ चला जाऊन.
10 रुपयाला आहे.
हा? ए सरी, आता कंटाळले. संध्याकाळी पण प्रसाद वाटप करायचे, चल.
मम्मी, नाही, मला जायचं.
ಓಕೆ, ಮನೆಗೆ ಹೋಗಿ ಸಿಗ್ತೀವಿ, ಬಾಯ್.
गार्डन मध्ये चाललो मी.
ಕಟ್ ಕರ್, ಕಟ್ ಕರ್.
ए, त्यांचा फोटो काढ बिस्किटला.
ಅಲ್ಲಿಂದ ನೋಡ್ರಿ, ನಾವು ಅಲ್ಲಿ ಕುಂತಿದ್ವಿ. ಅಲ್ಲಿಂದ ಹಿಂಗೆ ಸುತ್ತಾಕ ರೌಂಡ್ ಹಾಕಿ ಮತ್ತೆ ಇಲ್ಲಿ ಗಣಪತಿ ಘಾಟ್ ಅಂತ ಐತಿ ನೋಡ್ರಿ. ಇಲ್ಲಿ ಗಣಪತಿ ವಿಸರ್ಜನೆ ಮಾಡ್ತಾರ.
अगं फक्त 20 रुपये दे.
ಇಲ್ಲಿ ಬಂದು ಕೂತಿ. ಲಾಸ್ಟ್ ಟೈಮ್ ಗಣಪತಿ ಹಬ್ಬದಾಗ ನಾವು ಇಲ್ಲಿ ಬಂದಿದ್ವಿ ಸೃಷ್ಟಿ ಮತ್ತೆ ನಾವು. ನೀವು ನೋಡಿರಿ, ಇಲ್ಲೊಂದು ಸ್ವಲ್ಪ ಕುಂತ
आम्ही रुपये दे गं. असं का?
ಮಂಜ್ ಮಂಜ್ ಬರತೈತಿ ನೋಡ್ರಿ. ಕ್ಯಾಮರಾ ಇದಾಗೈತಿ.
फक्त 20 रुपये दे.
ಇಲ್ಲಿ ಮಂಜ್ ಬಂದ್ ಬರತೈತಿ ನೋಡ್ರಿ. ನಮ್ಮ ಅತ್ತೆ, ನಾವು, ನಮ್ಮ ನಾದ್ನಿ ಎಲ್ಲರೂ ಕುಂತೀವಿ.
दिलं तर मी दाखवतो.
ಈಗ ಒಂದ್ 2 ನಿಮಿಷ ಕುಂತು ಮನೆಗೆ ಹೋಗೋದು.
दिलं तर मी दाखवतो.
ನಮ್ಮ ದೀಪಕ್ಕ ನಮಗೆ ಕರೆಯಕ್ ಬಂದ ನೋಡ್ರಿ, ಪಾಪ ನಡ್ಕೋತಾ ಹೈರಾಣಕ್ಕಿ ಅಂತೇಳಿ. ಅವ್ರ ಆಟ ಮುಂದೆ ಹೋಗ್ಯಾರ್ರಿ ಹುಡುಗರು. ಈಗ ಶ್ರಾವಣಿಗ ಮತ್ತು ಆ ಥರ ಕರೆಯಕ್ ಬಂದಾರ ದೀಪಕ್ಕ. का लई लांब होता का हो? लांब होता का? <laughs> साक येत की तू फोन केली मम्मीला ये म्हणा ना. बघा, मला वाटलं मम्मी चालेल का वाटलं मला.
मम्मी त्या चौकाला येते म्हणली होती ना, म्हणून राहिलं.
हा, सावकाश सावकाश.
नाही म्हणली, मी आईस्क्रीम घेत बसले म्हणून ती म्हणली.
हा.
मम्मी आले, घेऊन गेले, पत्ती पण गेले. मग कॉल घरी ठेवून आले हो.
फोन लावायचं ना मग. हा, चला चला, आता जावा.
नाही, ती मगापासून म्हणतच होती मग.
ए गप्पास रे पुढा.
जाऊ की तुम्ही काय काय मी 2 दिवस झालं.
ನಡ್ರಿ, ಮನೆಗೆ ಹೋಗಮ್.